ರಾಗಿಗೆ ಮತ್ತು ಮುದ್ದೆಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ತಮ್ಮ ನೆನಪಿನ ಬುತ್ತಿಯಿಂದ ಹೆಕ್ಕಿ ತೆಗೆದು ಈ ಲೇಖನದ ಮೂಲಕ ತಿಳಿಸುವ ಪ್ರಯತ್ನವನ್ನು ಚ. ಹ. ರಘುನಾಥ್ ಅವರು ಮಾಡ್ತಾ ಹೋಗ್ತಾರೆ ಈ ಒಂದು ಲೇಖನದಲ್ಲಿ. ಆ ಕರಿಯ ಅನ್ನುವಂತಹ ವ್ಯಕ್ತಿಯ ಪರಿಚಯವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಅವನು ನೋಡೋದಕ್ಕೆ ರಾಗಿ, ದೊಡ್ಡ ಗಾತ್ರದ ರಾಗಿ ಮುದ್ದೆ ಹಾಗೆ ಇದ್ದ ಅನ್ನುವಂಥದ್ದನ್ನು. ಅವನ ನಿಜವಾದ ಹೆಸರು ಪಾಪ ಯಾರಿಗೂ ಗೊತ್ತಿರಲಿಲ್ಲ. ಅವನು ಕರ್ರಗಿದ್ದದ್ರಿಂದಾಗಿ ಆತನನ್ನು ಕರಿಯ ಅಂಥೇಳಿ ಕರಿತಾ ಇದ್ರು ಅನ್ನೋದನ್ನು ಕೂಡ ಅವರು ಹೇಳ್ತಾರೆ. ಜೊತೆಗೆ ಆ ಒಂದು ಅವರಿದ್ದಂತಹ ಊರಿನಲ್ಲಿ ನೀರಿನ ಅಭಾವ ಇದ್ದದ್ದನ್ನು ಕೂಡ ಇಲ್ಲಿ ಹೇಳ್ತಾ ಹೋಗ್ತಾರೆ. ಜೊತೆಗೆ ಆ ಬೋರ್ವೆಲ್ನಲ್ಲಿ ನಾವು ಎಷ್ಟೇ ಪಂಪ್ ಮಾಡಿದ್ರು ಕೂಡ, ಹೊಡೆದ್ರು ಕೂಡ ಜೋರಾಗಿ ಅದ್ರಲ್ಲಿ ಬರ್ತಾ ಇದ್ದದ್ದೇ ದಾರದ ಎಳೆಯ ಗಾತ್ರದಷ್ಟು ನೀರು ಹೊರತು ಇನ್ನೇನು ಅಲ್ಲ. ಆದರೆ ಹೊಡೆಯುವ ರಭಸಕ್ಕೆ ಸದ್ದು ಮಾತ್ರ ರಿಂಗಣಿಸ್ತಾ ಇತ್ತು ಅನ್ನುವಂಥದ್ದು ಅವರ ಒಂದು ಮಾತು. ಆದರೆ ಇವನು ಆ ಕರಿಯ, ಬಲಭೀಮನ ಹಾಗೆ ಇದ್ದಂತಹ ಕರಿಯ ಏನು ಮಾಡ್ತಿದ್ದ ಅಲ್ಲಿಗೆ ಬಂದು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ ನೋಡಿ. ಇವನ ಬಲಪ್ರಯೋಗಕ್ಕೆ ಬೋರ್ವೆಲ್ ಎಲ್ಲಿ ಮುರಿದು ಹೋಗುತ್ತೋ, ಮುರಿದ್ರೆ ಮೈಲ್ ದೂರದಿಂದ ನೀರು ಹೊತ್ಕೊಂಡು ತರಬೇಕಾಗುತ್ತಲ್ಲ ಅನ್ನುವ ಭಯ ಕೂಡ ಅವ್ರಿಗೆ ಕಾಡ್ತಾ ಇತ್ತು, ಅಂದರೆ ಊರ ಜನಕ್ಕೆ ಅಂತ. ಮಣ್ಣಿನ ಅರವಿ ತುಂಬಿದಾಗ ಅದನ್ನು ಸಲೀಸಾಗಿ ಭುಜದ ಮೇಲೆ ಇರಿಸ್ಕೊಂಡು ಸಾಗುವಂತಹ ಕರಿಯನನ್ನು ನೋಡ್ತಾ ಇದ್ದರೆ ಎರಡು ಬೃಹತ್ ಗುಡಾಣಗಳು ಒಟ್ಟಿಗೆ ರಸ್ತೆಯಲ್ಲಿ ಸಾಗ್ತಾ ಇದ್ದಾವೇನೋ ಅನ್ನುವ ರೀತಿಯಲ್ಲಿ ಭಾಸವಾಗ್ತಿತ್ತು. ಅಂದರೆ ಒಂದು ಕಪ್ಪು ಹರಿವೆ, ದೊಡ್ಡ ಗಾತ್ರದ ಹರಿವೆ ಕಪ್ಪದಾಗಿರ್ತಾ ಇತ್ತು ಅದು ಕೂಡ. ಇನ್ನೊಂದು ಕಡೆ ಆ ಕರಿಯ ಹೊತ್ಕೊಂಡಿರ್ತಾ ಇದ್ದರಿಂದ ಅವೆರಡೂ ಕೂಡ ಬೆಟ್ಟದ ಹಾಗೆ, ಗುಡಾಣಗಳ ಹಾಗೆ ಕಾಣಿಸ್ತಾ ಇತ್ತು ಅವರಿಗೆ. ಈ ಕರಿಯನ ಶಕ್ತಿ ಎಲ್ಲಿಂದ ಬರುತ್ತೆ ಅನ್ನುವಂಥದ್ದು ಅವರ ಒಂದು ಯಕ್ಷ ಪ್ರಶ್ನೆ ಆಗಿತ್ತು ಲೇಖಕರಿಗೆ. ಹೋಟೆಲ್ನಲ್ಲಿ ಉಳಿಯುವಂತಹ ಸೀಕುಬಾಕ್ವಿನಲ್ಲೇ ಅವನ ಹೊಟ್ಟೆ ತುಂಬ್ತಾ ಇತ್ತು. ರಾಗಿ ಮುದ್ದೆ ಮಾಡಿದ ನಂತರ ಮಡಿಕೆಯಲ್ಲಿ ಮುದ್ದೆಗೆ ಅಂಟಿದಂಥ ಒಂದು ಸಣ್ಣ ಎಳೆಯ ಒಂದು ಸೀಕು ಇರುತ್ತಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಹಳ್ಳಿಯ ಭಾಷಾ ಪರಿಸರದಲ್ಲಿ ಸೀಕು ಬಾಕು ಅಂತೇಳಿ ಅದನ್ನು ಕರೆಯುವುದು ಕೂಡ ಉಂಟು. ಈ ಸೀಕಿನ ಜವಳಿ ಬಾಕ್ ಅಂದರೆ ಏನು ಅನ್ನೋದು ಗೊತ್ತಿಲ್ಲ, ಏಕೆಂದರೆ ಅದು ಜೋಡಿ ನುಡಿಗಳ ಹಾಗೆ, ಜೋಡಿ ಪದದ ಹಾಗೆ ಬಳಸುವಂಥದ್ದು ಹಳ್ಳಿಯ ಸೊಗಡಿನ ಒಂದು ಭಾಷೆ. ಒಣಗಿದ ಸೀಕು ಕುರುಮ್ ಕುರುಮ್ ಅಂತ ಹಪ್ಪಳದ ರೀತಿಯಲ್ಲಿ ಸದ್ದು ಮಾಡುತ್ತೆ ಬಾಯಲ್ಲಿಟ್ಟು ಆಸ್ವಾದಿಸುವಾಗ, ಆದರೆ ರುಚಿಕಟ್ಟಾಗಿರುತ್ತೆ, ಸ್ವಾದಿಷ್ಟವಾಗಿರುತ್ತೆ ಅನ್ನುವಂಥದ್ದು. ಬಾಲ್ಯದಲ್ಲಿ ಅಮ್ಮ ಬಿಡಿಸಿದ ಒಲೆಗುಂಡಿನ ಮೇಲಿಟ್ಟಂತಹ ಆ ಒಂದು ಸೀಕನ್ನು ಚಪ್ಪರಿಸಿ ರುಚಿಯನ್ನು ಅನುಭವಿಸಿದಂತಹ ಒಂದು ಆ ನೆನಪು ಇವತ್ತಿಗೂ ಕೂಡ ಆ ಲೇಖಕರನ್ನು ಕಾಡ್ತಾ ಇದೆ. ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಆ ಸೀಕನ್ನು ಕಂಡಾಗ ಬಡ ಮಕ್ಕಳ ಕಣ್ಣು ಅರಳುವುದು ಇದೆ. ಯಾಕೆ ಅಂತ ಹೇಳಿದ್ರೆ, ಬಡ ಮಕ್ಕಳಿಗೆ ಹಣಕಾಸಿನ ಅಭಾವ ಇರೋದ್ರಿಂದ ಅವು ಅದನ್ನೇ ಚಾಕ್ಲೇಟ್ ರೀತಿಯಲ್ಲಿ ಆಸ್ವಾದಿಸ್ತಾ ತಿಂತವೆ ಅನ್ನುವಂಥದ್ದು. ಹಣಕಾಸಿನ ವ್ಯವಸ್ಥೆ ತಕ್ಕ ಮಟ್ಟಿಗೆ ಇರುವಂಥವ್ರ ಜೇಬಿನಲ್ಲಿ ವಿವಿಧ ರೀತಿಯ ತಿಂಡಿ ತಿನಿಸುಗಳು, ಚಾಕ್ಲೇಟ್ಗಳು, ಪೆಪ್ಪರ್ಮೆಂಟ್ಗಳು ಇನ್ನೇನೋ ಇದ್ದರೆ, ಬಡ ಮಕ್ಕಳ ಜೇಬಲ್ಲಿ ಈ ಮುದ್ದೆ ಮಡಕೆಯಿಂದ ಅಮ್ಮ ಬಿಡಿಸಿಕೊಡುವಂತಹ ಒಂದು ಈ ಸೀಕಿರುತ್ತಲ್ಲ, ರಾಗಿಯ ಮುದ್ದೆ ಮಾಡಿದ ತಳದಲ್ಲಿ ಉಳಿದಂಥ ಲೇಯರ್ ಇರುತ್ತಲ್ಲ, ಅದನ್ನು ಹೇಳ್ತಾ ಇದ್ದಾರೆ ಸೀಕು. ಆ ಸೀಕೆ ಬಡ ಮಕ್ಕಳ ಒಂದು ಪಾಲಿಗೆ ಚಾಕ್ಲೇಟು ಅಂತ ಹೇಳ್ತಾ ಇದ್ದಾರೆ. ಆದರೆ ಆರೋಗ್ಯಕ್ಕೆ ಯಾವುದು ಮುಖ್ಯ ಅನ್ನೋದು ನೋಡಬೇಕು ನಾವಿಲ್ಲಿ. ಈ ತಳದಲ್ಲಿರುವಂಥ ಸೀಕೆ ಆರೋಗ್ಯದ ಗುಟ್ಟು. ಹಾಗಾಗಿ ಕರಿಯನನ್ನ ಉದಾಹರಣೆ ಕೊಡ್ತಾ ಇದ್ದಾರೆ ಅವರು. ಬಡತನದಿಂದ ಕನ್ನಡತನದತ್ತ ಬರೋದಾದರೆ, ಇಂಗ್ಲೀಷ್ನಲ್ಲಿ ಫಿಂಗರ್ ಮಿಲ್ಲೆಟ್ ಅಂತ ಹೇಳಿ ಕರೆಸಿಕೊಳ್ಳುವಂತಹ ರಾಗಿಯ ಮೂಲ ಹುಡುಕಿಕೊಂಡು ಹೊರಟ್ರೆ ಎಡತಾಕತ್ವೆ ಆಫ್ರಿಕಾ, ಇಥಿಯೋಪಿಯಾ ಮೂಲದ ವಿಷಯ ಮರೆತು ರಾಗಿಗೂ ಕನ್ನಡ ಜನಕ್ಕೂ ನಂಟಿನ ವಿಷಯ ಹುಡುಕಿದ್ರೆ ಅದು ಹೆಚ್ಚು ಕಮ್ಮಿ 4000 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥದ್ದನ್ನು ನಾವು ಕಾಣಬಹುದು. ಭಾರತದಲ್ಲಂತೂ ರಾಗಿ ಬೆಳೆ ಹಾಗೂ ಬಳಕೆಯಲ್ಲಿ ಕರ್ನಾಟಕವೇ ಮುಂದು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ದೇಶದ ಪ್ರತಿಶತ ಅರ್ಧದಷ್ಟು ರಾಗಿ ಬೆಳೆಯುವುದು ನಮ್ಮ ಕರ್ನಾಟಕದಲ್ಲಿ. ಅತಿ ಹೆಚ್ಚಾಗಿ ಅಂತ ಹೇಳಿದ್ರೆ ಮಂಡ್ಯ, ಮೈಸೂರು, ತುಮಕೂರು, ಕೋಲಾರ ಈ ಕಡೆಯ ಭಾಗಗಳಲ್ಲಿ ಹೆಚ್ಚಾಗಿ ಬೆಳೀತಾರೆ ಮತ್ತು ಬಳಸ್ತಾರೆ. ಹಾಗಾಗಿ ಇವುಗಳನ್ನ ರಾಗಿಯ ಕಣಜಗಳು ಅಂತ ಹೇಳಿ ಕರೀಬಹುದು. ಕನ್ನಡ ನಾಡಿನ ಹಿಂದೆ ಕನ್ನಾಡು ಅನ್ನುವಂತಹ ವಿಶೇಷತೆ ಇದೆಯಲ್ಲ, ಈ ಅನನ್ಯತೆಗೆ ಕಾರಣವೇ ಬಹುಶಃ ಈ ರಾಗಿ ಬಣ್ಣ ಅಥವಾ ಗಟ್ಟಿತನ, ತಾಳಿಕೆ ಅಂದರೆ ದೀರ್ಘವಾಗಿ ಅದು ಉಳಿಯುತ್ತಲ್ಲ, ಬಾಳಿಕೆ ಬರುತ್ತಲ್ಲ ಅದನ್ನು ಅಂತ ಹೇಳಿ, ಅದರಲ್ಲೂ ಕೂಡ ಕನ್ನಡ ಜನಕ್ಕೆ ರಾಗಿ ತುಂಬ ಹತ್ತಿರವಾಗಿರುವಂಥ ಒಂದು ಧಾನ್ಯ. ಆ ಕಾರಣದಿಂದಾಗಿಯೇ ರಾಗಿ ಕನ್ನಡ ಆಹಾರ ಸಂಸ್ಕೃತಿಯ ಪ್ರಮುಖ ಧಾನ್ಯವಾಗಿರಬಹುದು ಅನ್ನೋದು ಸತ್ಯವೂ ಕೂಡ ಅದು. ಈ ರಾಗಿಯ ಶ್ರೇಷ್ಠತೆಯ ಕುರಿತು ಪುರಂದರದಾಸರು ಯೋಗ್ಯರಾಗಿ ಭೋಗ್ಯರಾಗಿ ಅಂದರೆ ರಾಗಿ ತಂದೀರಾ ಭಿಕ್ಷೆಗೆ ರಾಗಿ ತಂದೀರಾ ಅಂತ ಅಂದರೆ ಅವತ್ತಿನ ಕಾಲಘಟ್ಟಕ್ಕೆ ಆ ಒಂದು ರಾಗಿಯನ್ನು ಹೋಲಿಸಿ ವ್ಯಕ್ತಿತ್ವವನ್ನು ಹೇಗೆ ಬದಲಾಯಿಸ್ಕೊಳ್ಬೇಕು ಅನ್ನೋದನ್ನು ಆ ಒಂದು ಕೀರ್ತನೆ ಮೂಲಕ ಹೇಳಿರುವಂಥದ್ದು. ಕನಕದಾಸರು ಕೂಡ ನಾನು ಆರಂಭದಲ್ಲೇ ಹೇಳಿದ ಹಾಗೆ ರಾಮಧಾನ್ಯ ಚರಿತೆ ಅನ್ನುವಂಥದ್ದನ್ನೇ ರಚನೆ ಮಾಡಿದ್ದಾರೆ. ಬಡವರ ಪಾಲಿನ ಒಂದು ಸಿರಿಧಾನ್ಯ ಅದು ರಾಗಿ ಅನ್ನುವಂಥದ್ದು. ಅದನ್ನು ಅತ್ಯಂತ ಅಮೋಘವಾಗಿ ಅವರು ಹೋಲಿಕೆಯನ್ನು ಮಾಡೋದ್ರ ಮೂಲಕ ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡಿದ್ರು 15ನೇ ಶತಮಾನದಲ್ಲಿಯೇ ಅಂತಕ್ಕಂಥದ್ದು. ಜನಪದರ ಪಾಲಿಗಂತೂ ರಾಗಿ ಹಾಗೂ ರಾಗಿ ಮುದ್ದೆ ಹೊರತುಪಡಿಸಿ ಬದುಕೋದಾದರೂ ಎಲ್ಲಿದೆ ಹೇಳಿ? ಮುದ್ದೆ ನಿದ್ದೆಗೆ ಕೊರೆ ಮಾಡದಿರು ಶಿವನೇ ಅನ್ನುವಂಥದ್ದು ಜನಪದೀಯರ ಪ್ರಾರ್ಥನೆ.
ರಾಗಿಯನ್ನು ಹಿಟ್ಟು ಮಾಡುವ ಕಲ್ಲು ಕೂಡ ಅವರಿಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು. ನಾವು ಹಾಡುಗಳನ್ನು ಕೇಳಿದೀವಿ, ಜನಪದೀಯ ಹಾಡುಗಳನ್ನು, ರಾಗಿ ಮತ್ತು ಬೀಸುವ ಕಲ್ಲಿನ ಕುರಿತಾಗಿರ್ತಕ್ಕಂಥದ್ದು. ಅಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದರಮ್ಮ ನಾ ನಿನಗೆ ಬೆಲ್ಲದಾರತಿಯ ಬೆಳಗೇನು. ಹೌದಲ್ವಾ? ನಾವು ಇದನ್ನು ಸುಮಾರು ಸರಿ ಕೇಳಿದ್ದೀವಿ. ಹೀಗೆ ಜನಪದ ಹೆಣ್ಣು ಮಕ್ಕಳ ಪ್ರಾರ್ಥನೆ. ರಾಗಿ ಕಲ್ಲು ಆಕೆಯ ಪಾಲಿಗೆ ದೈವವಷ್ಟೇ ಅಲ್ಲ, ಸಂಕಟ ಹಂಚಿಕೊಳ್ಳುವಂತಹ ಗೆಳತಿಯೂ ಹೌದು. ಜನಪದಿಯರಲ್ಲಿ ಅದು ಹೇಳ್ತಾ ಹೋದರೆ ಜನಪದ ಸಾಹಿತ್ಯದ ಬಗ್ಗೆ ಸಮಯ ಸಾಕಾಗೋದಿಲ್ಲ. ಆದರೆ ಸಂಗಾತಿಯಾಗಿ ಆಕೆ ಅದನ್ನು ಭಾವಿಸ್ತಾಳೆ. ಆ ಒಂದು ಬೀಸುವ ಕಲ್ಲನ್ನು ತನ್ನ ಹೃದಯದಲ್ಲಿರುವಂತಹ, ಮನಸ್ಸಿನಲ್ಲಿರುವಂತಹ ಎಲ್ಲ ರೀತಿಯ ಸುಖದ, ದುಃಖದ, ಕೊರತೆಯ, ಸಂತುಷ್ಟದ ಎಲ್ಲ ಭಾವನೆಗಳನ್ನು ಹಾಡಿನ ಮೂಲಕ ಅದನ್ನು ಹೇಳ್ತಾ ಹೋಗ್ತಾಳೆ, ಹಂಚ್ಕೊಳ್ತಾ ಹೋಗ್ತಾಳೆ ಆ ಒಂದು ಬೀಸುವ ಕಲ್ಲಿಗೆ ಜನಪದೀಯ ಹೆಣ್ಣು ಮಗಳು ಅನ್ನುವಂಥದ್ದು. ಅಂದ ಹಾಗೆ ರಾಗಿ ಮುದ್ದೆಯ ಆಕಾರ ಗಮನಿಸಿದೀವ ನಾವು? ಗಮನಿಸಿದ್ರಲ್ವ? ಅದು ಯಾವ ರೀತಿಯಾಗಿರುತ್ತೆ ಅಂದರೆ ವೃತ್ತಾಕಾರ, ಗೋಳಾಕಾರದಲ್ಲಿ ಇರುತ್ತೆ. ನಮ್ಮ ಹಿರೀಕರಿಗೆ ಹೊಳೆದದ್ದಾದರೂ ಹೇಗೆ ಅದನ್ನು ಅದೇ ರೀತಿಯಾಗಿ ಮಾಡಬೇಕು ಅಂಥೇಳಿ, ಆ ಗೋಳದ ಹಿಂದೆ ಇರುವಂತಹ ಭೂಗೋಳ ಏನಾದರೂ ಇದೆಯಾ, ಬ್ರಹ್ಮಾಂಡದ ತತ್ವವಿದೆಯಾ, ಇರಬಹುದೋ ಏನೋ ಗೊತ್ತಿಲ್ಲ. ಏಕೆಂದರೆ ನೋಡಿ, ನಾವು ಜೋಳದ ರೊಟ್ಟಿಯನ್ನು ಅದನ್ನು ಕೂಡ ವೃತ್ತಾಕಾರವಾಗಿರುತ್ತೆ, ಆದರೆ ಅದು ನಾವು ತಟ್ಟಿ ಮಾಡುವಂಥದ್ದು ಅಗಲವಾಗಿರುತ್ತೆ. ಆದರೆ ರಾಗಿಯನ್ನು ಗೋಳಾಕಾರವಾಗಿ ಯಾತಕ್ಕೆ ಮಾಡಿದ್ರು? ಅದರಲ್ಲಿ ಏನಾದರೂ ತತ್ವ ಇದೆಯಾ? ಸೈದ್ಧಾಂತಿಕ ತತ್ವಗಳಿದಾವಲ್ಲ, ಅಂಥದ್ದೇನಾದರೂ ಇದೆಯಾ? ಅದರಲ್ಲಿ ಮಹತ್ವ ಇದೆಯಾ? ಜೀವನದ ಸಾರವಿದೆಯಾ? ಗೊತ್ತಿಲ್ಲ. ಆದರೆ ನಮ್ಮ ಹಿರಿಯರಿಗೆ ಅದು ಹೆಂಗೆ ಹೊಳೀತು ಆ ರೀತಿಯ ಆಕಾರವನ್ನು ಕೊಡಬೇಕು ರಾಗಿ ಮುದ್ದೆಗೆ ಅಂಥೇಳಿ ಅನ್ನುವಂಥದ್ದು ಒಂದು ಪ್ರಶ್ನೆ. ಅದೇನೇ ಇರಲಿ, ಅದರಲ್ಲಿ ಒಂದು ಕಲಾತ್ಮಕತೆಯಂತೂ ಇದ್ದೇ ಇದೆ. ಹೇಗೆ ಅಂತೀರಾ? ಕುದಿಯೋ ನೀರಿಗೆ ರಾಗಿ ಹಿಟ್ಟನ್ನು ಬೆರೆಸುವಂಥದ್ದು, ಹದವಾಗಿ ಕುದಿಸುವಂಥದ್ದು, ಅದು ಹದಕ್ಕೆ ಬಂದ ನಂತರ ಮಿಶ್ರಣವನ್ನು ಉಂಡೆಗಟ್ಟೋದಕ್ಕೆ ಇರುವಂತಹ ಒಂದು ಪ್ರಕ್ರಿಯೆ ಇದೆಯಲ್ಲ, ಮೇಲ್ನೋಟಕ್ಕೆ ಸುಲಭದ್ದಾಗಿರಬಹುದು, ಆದರೂ ಕೂಡ ಅದು ಅನುಭವವನ್ನು ಬೇಡುವಂತಹ ಕೆಲಸ. ಸುಮ್ಮನೆ ಕುದಿಯೋ ನೀರಿಗೆ ರಾಗಿ ಹಿಟ್ಟನ್ನು ಹಾಕಿ ತಿರುಗಿಸ್ಬಿಟ್ರೆ ಮುದ್ದೆ ಆಗೋದಿಲ್ಲ, ಅಲ್ಲಿ ಗಂಟುಗಳೆದ್ದು ಬಿಡುತ್ತೆ. ಅದನ್ನು ಮಾಡೋರಿಗೆ ಗೊತ್ತು, ಅದು ಕಲಾತ್ಮಕತೆಯಿಂದ ಕೂಡಿರುವಂತಹ ಒಂದು ಕೆಲಸ ಅನ್ನೋದನ್ನು ಹೇಳ್ತಾ ಇದ್ದಾರೆ ನೋಡಿ ಲೇಖಕರು. ಗಂಟು ಗಂಟಾಗದಂತೆ, ಪೆಡುಸಾಗದಂತೆ ಮುದ್ದೆ ಮಾಡಲಿಕ್ಕೆ ಪಳಗಿದ ಕೈಗಳೇ ಆಗಬೇಕು. ಅತ್ಯಂತ ನುರಿತ ಕೈಗಳಾಗಬೇಕು, ಅನುಭವದ ಕೈಗಳಾಗಬೇಕು. ಹದವಾಗಿ ಹಿತವಾಗಿ ಬೇಯಿಸೋದಕ್ಕೆ, ಮುದ್ದೆಯನ್ನು ಕಟ್ಟಲಿಕ್ಕೆ ಅನ್ನುವಂಥದ್ದು. ಹಬೆಯಾಡುವ ಮುದ್ದೆಯನ್ನು ಕೈವದ್ದೆ ಮಾಡಿಕೊಂಡು ಉಂಡೆಗಟ್ಟುವುದು ಕೂಡ ಒಂದು ಕೌಶಲ್ಯ ಇರಬೇಕು. ಏಕೆಂದರೆ ಕೈ ಸುಡುತ್ತೆ. ನಾವು ಅಪರೂಪಕ್ಕೇನೋ ಫಸ್ಟ್ ಟೈಮ್ ಏನೋ ಮುದ್ದೆ ಮುಟ್ತೀವಿ ಅಂದರೆ ಕೈ ಸುಟ್ಟುಬಿಡುತ್ತೆ ಮುದ್ದೆ ಮಾಡಲಿಕ್ಕೆ ಹೋದರೆ. ಅದಕ್ಕೆ ಒಂದು ಗ್ರಿಪ್ ಇರಬೇಕು, ಹಿಡಿತ ಇರಬೇಕು ಅಂತ ಹೇಳ್ತಾ ಇದ್ದಾರೆ.
ನಮ್ಮ ತಾತನ ದೊಡ್ಡಿಯಂತಹ ಮನೆಯಲ್ಲಿ ಹತ್ತಾರು ಮಂದಿಗೆ ದೊಡ್ಡ ಬಾನಿಯಲ್ಲಿ ಮುದ್ದೆ ಮಾಡ್ತಾ ಇದ್ದಂತಹ ದಿನಗಳ ಕಥೆಯನ್ನು ಅಮ್ಮನ ಬಾಯಲ್ಲೇ ಕೇಳಬೇಕು. ಲೇಖಕರು ಅವರ ತಾತನ ಮನೆಯ ಒಂದು ವಿಚಾರವನ್ನು ಹೇಳ್ತಾರೆ. ತುಂಬ ಜನ ಬರ್ತಾ ಇದ್ದಂತಹ ಕೂಡು ಕುಟುಂಬದ ಮನೆಯಾಗಿದ್ದರಿಂದ ಮುದ್ದೆಯನ್ನು ತೊಳಸೋದು ಅಂದರೆ ಮುದ್ದೆ ಕಟ್ಟೋದು ಒಂದು ಅದ್ಭುತವಾದ ಕಲೆ ಅಂತ ಲೇಖಕರಿಗೆ ಕಂಡಿದ್ದು ಆವಾಗಲೇ ಅಂತ ಕಾಣುತ್ತೆ. ದೇಹದ ಶಕ್ತಿ ಅಷ್ಟನ್ನು ಕೂಡ ಕ್ರೋಢೀಕರಿಸಿ ದೊಡ್ಡದೊಂದು ಕಟ್ಟಿಗೆಯಲ್ಲಿ ಮುದ್ದೆಯ ಹೆಸರನ್ನು ತೊಳಸುವುದು ಬಲು ಕಷ್ಟದ ಕೆಲಸವಾಗಿತ್ತು. ಕೆಲವೊಮ್ಮೆ ಕೈ ಶಕ್ತಿ ಹೆಚ್ಚಾಗಿದೆಯೋ ಅಥವಾ ಮಡಕೆ ಹಳತಾಗಿದೆಯೋ, ಕೋಲು ಬಾನಿಯ ತಳ ಛೇದಿಸಿ ಹೆಸರೆಲ್ಲ ಒಲೆ ಪಾಲಾಗಿ ಬಿಡೋದು. ಆಗ ಆ ಹಿಟ್ಟಿನ ಕೋಲಲ್ಲಿ ಮಗಳನ್ನು ಆಟ ಆಡಿಸ್ಕೊಂಡು ಅಜ್ಜಿ ಸಿಟ್ಟು ಕೇವಲ ಬರಿಯ ನೆನಪುಗಳಲ್ಲ, ಸಂದು ಹೋದಂತಹ ಜೀವನ ಶೈಲಿಯೊಂದರ ಮೆಲುಕು ಅಂತ ಹೇಳ್ತಾ ಇದ್ದಾರೆ. ಹೌದು, ಏಕೆಂದರೆ ಆವತ್ತಿನ ಕಾಲಘಟ್ಟದಲ್ಲಿ ಮಣ್ಣಿನ ಮಡಕೆಯಲ್ಲಿ ಅಡುಗೆಯನ್ನು ಮಾಡ್ತಾ ಇದ್ದಂತಹ ಕಾಲ. ಹಾಗಾಗಿ ಅದನ್ನು ಮುದ್ದೆಯನ್ನು ತೊಳಸ್ಬೇಕು, ತಿರುಗಿಸ್ಬೇಕು, ಅದನ್ನ ಒಲೆ ಮೇಲೆ ಇಟ್ಟಾಗ ಅಂತ ಹೇಳಿದ್ರೆ ಅಕಸ್ಮಾತ್ ಏನಾದರೂ ಒಂಚೂರು ಹೆಚ್ಚು ಕಮ್ಮಿಯಾಗಿ ಆ ಹಿಟ್ಟಿನ ಕೋಲೇನಾದರೂ ತಳಕ್ಕೆ ಹಿಡಿತು ಅಂದರೆ ಪಟ್ ಅಂತ ಹೊಡಿತು ಅಂತ ಹೇಳಿದ್ರೆ ಆ ಮುದ್ದೆಯ ಹಿಟ್ಟು, ರಾಗಿ ಹಿಟ್ಟು ನೀರು ಸಮೇತವಾಗಿ ಒಲೆ ಆರೋಗ್ತಾ ಇತ್ತು, ಎಲ್ಲ ಚೆಲ್ಲೋಗ್ತಾ ಇತ್ತು. ಆಗ ಅಮ್ಮ ಅದೇ ಹಿಟ್ಟಿನ ಕೋಲು ತಗೊಂಡು ಇವರ ತಾಯಿಯನ್ನು, ಲೇಖಕರ ತಾಯಿಯನ್ನು ಅಟ್ಟಾಡಿಸ್ಕೊಂಡು ಬರ್ತಾಯಿದ್ರು ಅನ್ನುವಂಥ ಕಥೆಯನ್ನು ಅಮ್ಮ ಲೇಖಕರಿಗೆ ಹೇಳ್ತಾ ಇರ್ತಕ್ಕಂಥದ್ದು. ಅದೆಲ್ಲ ಹೇಗಿರುತ್ತೆ ಅಂತ ಹೇಳಿದ್ರೆ ಒಂದು ಜೀವನ ಶೈಲಿ ಹೇಗಿರ್ತಾ ಇತ್ತು ಆವತ್ತಿನ ಕಾಲಘಟ್ಟದಲ್ಲಿ ಅನ್ನುವಂಥದ್ದು ಅದು ಕೂಡ ಒಂದು ಸಂಸ್ಕೃತಿಯ ಭಾಗವಾಗಿರುವಂಥದ್ದು. ಈಗ ಅಂಥದ್ದೆಲ್ಲ ಇಲ್ಲಲ್ಲ, ಈಗ ಆಧುನಿಕ ಸ್ಪರ್ಶ ಎಲ್ಲ ಕಡೆಗೂ ಬಂದಿರೋದ್ರಿಂದ ಕೆಲವೊಂದಷ್ಟು ಮಾರ್ಪಾಟುಗಳು ಆಗಿದ್ದಾವೆ. ಹಾಗಾಗಿ ನೆನಪುಗಳು ಕಡಿಮೆ ಇವತ್ತಿನ ಒಂದು ಆಧುನಿಕ ಜಗತ್ತಿನಲ್ಲಿ ಮನುಷ್ಯನ ಆ ಒಂದು ಜೀವನದಲ್ಲಿ ಅಂತಕ್ಕಂಥದ್ದು.